ಸ್ನೇಹಿತರೆ, ಈಗ ವಿಶೇಷವಾಗಿ ನವರಾತ್ರಿಯ ಮೂರನೇ ದಿವಸದ ಬಗ್ಗೆ ತಿಳಿಸ್ಕೊಡ್ತೀನಂತ. ನಾಳೆ ತೃತೀಯ ತಿಥಿ, ಬುಧವಾಸರೆ, ಚಿತ್ರಾ ನಕ್ಷತ್ರೆ, ಐಂದ್ರ ಯೋಗೆ, ವಿಶೇಷ ಯೋಗದಲ್ಲಿ ಮೂರನೆಯ ದಿವಸ ದುರ್ಗೆ ಚಂದ್ರಘಂಟ ಅನ್ನುವ ರೂಪದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳ್ತ ಚಂದ್ರ ಘಂಟಾಯಾಮ್ ಯಸ್ಯಾಸ ಚಂದ್ರಘಂಟ ಆಹ್ಲಾದಯತಿ ಇತಿ ಚಂದ್ರ. ಆಹ್ಲಾದಕರವಾದ ಅಂದರೆ ತಂಪಾಗಿರುವಂಥ ಚಂದ್ರ ಯಾರ ದ್ವಾರದಲ್ಲಿ ಸ್ಥಿರವಾಗಿದ್ದಾನೋ ಅವಳೇ ಚಂದ್ರಘಂಟ ಅಂಥೇಳಿ. ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪದಿಂದ ನಾಳೆ ದಿವಸ ಶುಕ್ರಗ್ರಹದ ಅಧಿಪತ್ಯದಲ್ಲಿ ದೇವಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿಯೇ ದುರ್ಗೆಗೆ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯಿ ನಮಃ ಅಂಥೇಳಿ ಆಕೆಗೆ ವಿಶೇಷವಾಗಿ ನಾಳೆ ದಿವಸ ಶುಕ್ರಗ್ರಹದ ಅಧಿಪತ್ಯ ಅಂತ ಹೇಳ್ತೇವೆ. ಶುಕ್ರಗ್ರಹಕ್ಕೆ ಅಧಿದೈವತೆ ಮಹಾಲಕ್ಷ್ಮಿ. ಅದಕ್ಕಾಗಿ ನಾಳೆ ದಿವಸ ದುರ್ಗಿ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಶುಕ್ರಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾಳೆ. ಸಾಮಾನ್ಯವಾಗಿ ನಾವು ಜಾತಕದಲ್ಲಿ ನೋಡಬೇಕು ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಬೇಕು ಅಂದರೆ ಶುಕ್ರ ಕಳತ್ರಕಾರಕ ಅಂತ ಹೇಳ್ತೇವೆ. ಜಾತಕದಲ್ಲಿ ಶುಕ್ರ ಬಲಿಷ್ಠನಾಗಿದ್ದರೆ ಜೀವನದಲ್ಲಿ ಎಲ್ಲ ಬಗೆಯ ಸುಖ ಭೋಗ ಭಾಗ್ಯಗಳನ್ನು ಪಡಿತಾನೆ. ಅವನಿಗೆ ಯಾವುದೇ ದೇವರು ಧರ್ಮ ಆಚರಣೆ ಮಾಡದೇ ಇದ್ದರೂ ಕೂಡ, ಅಂದರೆ ಕೆಲವರಿಗೆ ಹೇಳ್ತಿರ್ತೀರಿ ನೀವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನ ನಾವು ಮಾಡಿದರೂ ನಮಗೆ ಕಷ್ಟ ತಪ್ಪೋದಿಲ್ಲ, ಕೆಲವರು ಎಲ್ಲವನ್ನ ಪಡೀತಾರೆ ಅಂಥೇಳಿ. ಅವರು ಪೂರ್ವ ಜನ್ಮದ ಪುಣ್ಯದ ಫಲವಾಗಿ ಶುಕ್ರ ಬಲಿಷ್ಠನಾಗಿದ್ದರೆ ಜೀವನದಲ್ಲಿ ಎಲ್ಲ ಸುಖಗಳನ್ನು ಪಡಿತಾನೆ. ಅವನು ಏನು ಇಷ್ಟಪಡ್ತಾನೋ, ಗಾಡಿ, ಮನೆ, ಬಂಗ್ಲೆ, ಏನು ಆಸ್ತಿ, ಅಂತಸ್ತು ಏನೆಲ್ಲ ಪಡಿತಾನೆ. ಕೊನೆಯವರೆಗೂ ಆತನಲ್ಲಿ ಯಾವುದೇ ಹಣಕ್ಕೆ ಕೊರತೆ ಇರುವುದಿಲ್ಲ, ಚೆನ್ನಾಗಿ ಬಾಳಿ ಬದುಕ್ತಾನೆ ಅಂತ ಹೇಳ್ತೇವೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಈ ಶುಕ್ರಗ್ರಹ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಶುಕ್ರಗ್ರಹದ ಅನುಗ್ರಹ ನಮಗೆ ಬೇಕು ಅನ್ನೋದಾದರೆ, ನಾವು ಜೀವನದಲ್ಲಿ ಸುಖವಾಗಿ ಬಾಳಬೇಕು ಅನ್ನೋದಾದರೆ ಮಹಾಲಕ್ಷ್ಮಿಯ ಆರಾಧನೆಯನ್ನು ಸರಿಯಾಗಿ ಮಾಡಿದರೆ ಶುಕ್ರಗ್ರಹ ಪ್ರೀತಿಗೆ ನಾವು ಪಾತ್ರರಾಗ್ತೇವೆ. ಇದು ನಮ್ಮ ಪೂರ್ವಜರಿಗೆ ಗೊತ್ತಿತ್ತು. ಅದಕ್ಕಾಗಿ ನಮ್ಮ ಪೂರ್ವಜರು ಧನ ಧಾನ್ಯ ಸಂಪತ್ತಿಗಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ನಮಗೆ ಹೇಳಿಕೊಟ್ರು. ಎಲ್ಲವೂ ಒಂದು ಶಾಸ್ತ್ರ ಅಂತಂದು ಈ ಜ್ಯೋತಿಷ್ಯ ಶಾಸ್ತ್ರ ಕೂಡ ಶಾಸ್ತ್ರದ ಒಂದು ಅಂಗ ಅಂತಲೇ ಹೇಳ್ತೇವೆ. ಈ ರೀತಿಯಾಗಿ ಈ ಒಂದು ಮಹಾಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿರುವಂಥ ಈ ಶುಕ್ರಗ್ರಹದ ದೋಷಗಳು ಕಳೀತದ. ಯಾವಾಗ ಶುಕ್ರಗ್ರಹದ ದೋಷಗಳ ಕಳೀತ ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿಯಾದ ರೀತಿಯಲ್ಲಿ ಇರ್ತದ. ಅದಕ್ಕೆ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು. ಒಲಿಸ್ಕೊಳ್ಬೇಕು ಅಂದರೆ ನಾವು ಆಕೆಯನ್ನು ಆರಾಧನೆ ಸರಿಯಾದ ರೀತಿಯಲ್ಲಿ ಮಾಡಬೇಕು. ನಾಳೆ ದಿವಸ ದುರ್ಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆಯನ್ನು ಆರಾಧನೆ ಮಾಡಲಿಕ್ಕೆ ವಿಶೇಷವಾಗಿರುವಂಥ ಒಂದು ಮಂಡಲಾದ ಶ್ಲೋಕಾದ ನಂತರ ಆಕೆಯನ್ನು ಯಾವ ರೀತಿ, ಯಾವ ಆಕೆಗೆ ನೈವೇದ್ಯ ಯಾವ ರೀತಿ ಆಗಬೇಕು, ಪೂಜೆಗೆ ಯಾವ ರೀತಿಯ ಹೂಗಳನ್ನು ಏರಿಸಬೇಕು, ಯಾವ ಬಣ್ಣವನ್ನು ನಾಳೆ ದಿವಸ ತೊಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮೊದಲು ಚಂದ್ರಘಂಟಾ ಕಥೆಯನ್ನು ಹೇಳ್ಬಿಡ್ತೀನಿ. ಶೈಲಪುತ್ರಿಯಾಗಿ ಜನಿಸಿದಂಥ ಪಾರ್ವತಿ ಬ್ರಹ್ಮಚಾರಿಣಿಯಾಗಿ ಕಠೋರವಾಗಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ತಾಳೆ. ಆ ಕಠೋರವಾದ ತಪಸ್ಸನ್ನು ನೋಡ್ಲಿಕ್ಕೆ ಆಗ್ಲಾರ್ದೆ ದೇವಾನ್ ದೇವತೆಗಳೆಲ್ಲರೂ ಹೇಗಾದರೂ ಮಾಡಿ ಶಿವನನ್ನು ಒಲಿಸ್ಬೇಕು ಮತ್ತು ಶಿವ ಪಾರ್ವತಿಯರನ್ನು ಒಂದು ಮಾಡಬೇಕು ಅಂಥೇಳಿ ಕಾಮನನ್ನು ಮುಂದೆ ಮಾಡಿಕೊಂಡು ಹೋಗಿ, ಕಾಮದೇವರನ್ನು ಮುಂದೆ ಮಾಡಿಕೊಂಡು ಹೋಗಿ ಶಿವನ ಮೇಲೆ ಹೂ ಬಾಣವನ್ನು, ಅಂದರೆ ಕಾಮನಿಯ ಹೂ ಬಾಣವನ್ನು ಬಿಡುವಂತೆ ಪ್ರೇರೇಪಿಸ್ತಾರೆ. ಆಗ ಕಾಮದೇವರು ಶಿವನ ಮೇಲೆ ಬಾಣವನ್ನು ಬಿಡ್ತಾರೆ. ಶಿವನಿಗೆ ಎಚ್ಚರ ಆಗ್ತದ. ಮುಂದೆ ಈ ಕಥೆ ನಿಮಗೆಲ್ಲ ಗೊತ್ತೇ ಅದ. ಕಾಮದೇವರು ಸುಟ್ಟು ಭಸ್ಮ ಆಗ್ತಾರೆ ಶಿವನ ಮೂರನೇ ಕಣ್ಣಿನಿಂದ. ನಂತರ ಎಲ್ಲ ವಿಷಯವನ್ನು ತಿಳಿದ ಮೇಲೆ ಆತನಿಗೆ ಮರುಜನ್ಮ ಸಿಗ್ತದ. ಈ ರೀತಿಯಾಗಿ ಮತ್ತೆ ಶಿವ ಪಾರ್ವತಿ ವಿವಾಹ ಆಗ್ತದ. ಶಿವ ಪಾರ್ವತಿಯರ ವಿವಾಹ ಆಗಲೇಬೇಕಾಗಿರ್ತದ. ಯಾಕಂದ್ರೆ ತಾರಕಾಸುರನ ಅಟ್ಟಹಾಸ ಬಹಳಷ್ಟಾಗ್ಬಿಟ್ಟಿರ್ತದ. ಯಾವಾಗ ಶಿವ ಪಾರ್ವತಿಯರು ಒಂದಾಗ್ತಾರೋ ಅವರಿಂದ ಹುಟ್ಟುವಂಥ ಮಗುವಿನಿಂದ ತಾರಕಾಸುರನ ಸಂಹಾರ ಇರ್ತದ. ಹೀಗಾಗಿ ಶಿವ ಪಾರ್ವತಿಯರು ಮತ್ತೆ ಒಂದಾಗಬೇಕು, ಮದುವೆ ಆಗಬೇಕು ಶಿವ ಅಂಥೇಳಿ ಎಲ್ಲಾನು ದೇವಾನ್ ದೇವತೆಗಳು ಕೂಡ ಕೂಡಿ ಶಿವನ ಒಂದು ಮದುವೆಯನ್ನು ಮಾಡ್ತಾರೆ. ಮದುವೆ ಆದಮೇಲೆ ಪಾರ್ವತಿ ಪತಿಯ ಸೇವೆ ಮಾಡಿಕೊಂಡು ಆರಾಮಾಗಿ, ಅಂದರೆ ಒಂದು ಗೃಹಿಣಿ ರೂಪದಲ್ಲಿ ಇರ್ತಾಳೆ. ಆಗ ತಾರಕಾಸುರನಿಗೆ ಹೇಗಾದರೂ ಮಾಡಿ ಪಾರ್ವತಿ ಮತ್ತೆ ಶಿವ ಪಾರ್ವತಿಯರು ಒಂದಾಗ್ಯಾರ ಅಂತ ಗೊತ್ತಾಗಿ, ಯಾಕಂದರೆ ಅವನ ಸಂಹಾರ ಆಗ್ತದೆ ಅಂತ ಗೊತ್ತಾಗಿ ಪಾರ್ವತಿಯನ್ನು ಯಾವುದಾದ್ರೂ ರೂಪದಲ್ಲಿ ಕೊಲ್ಲಬೇಕು ಅಂಥೇಳಿ ಈ ರೀತಿಯಾಗಿ ಆತನಿಗೆ ಆಕೆಗೆ ಬಂದು ತ್ರಾಸು ಕೊಡಲಿಕ್ಕೆ ಶುರು ಮಾಡ್ತಾನೆ. ರಾಕ್ಷಸರ ಸೈನ್ಯ ಒಂದು ಬಾವಲಿ ರೂಪದಲ್ಲಿ ಬಂದು ಆಗ ಪಾರ್ವತಿ ಕುಳಿತಂಥ ಸಮಯದಲ್ಲಿ ಆಕೆಯ ಮೇಲೆ ಎರಗ್ತಾರೆ. ಆಗ ಪಾರ್ವತಿ ಯಾವುದೋ ರೀತಿಯಲ್ಲಿ ಬಚಾವಾಗಿ ಶಿವನಲ್ಲಿ ಓಡಿ ಬರ್ತಾಳೆ. ಶಿವನ ಹತ್ರ ಬಂದು ನನಗೆ ಈ ರೀತಿಯಾಗಿ ರಕ್ಷಣೆಯನ್ನು ಕೊಡು ನೀನು ಅಂತ ಕೇಳ್ತಾಳೆ. ಆಗ ಶಿವ ಆಕೆಗೆ ನಾನು ಶಿವನಾದರೆ ನೀನು ಶಕ್ತಿ ಸ್ವರೂಪ ಅಂಥೇಳಿ ಆಕೆಗೆ ಮತ್ತೆ ಆಕೆಯ ಒಂದು ಉಗ್ರ ಸ್ವರೂಪವನ್ನು ನೆನಪಿಗೆ ತರ್ತಾನೆ. ಆಕೆ ಎಲ್ಲವನ್ನ ಮರೆತು ಕೇವಲ ಗೃಹಿಣಿಯಾಗಿ ಇರುವಂಥ ಸಂದರ್ಭದಲ್ಲಿ ಈ ರಾಕ್ಷಸರ ಒಂದು ದಾಳಿ ಆಗ್ತದ. ಆಕೆಗೆ ಮತ್ತೆ ಶಿವ ಆಕೆಯ ಶಕ್ತಿಯ ಒಂದು ನೆನಪನ್ನು ಮಾಡಿಕೊಡ್ತಾನೆ. ನೀನು ಮಾತ್ರ ಸಾಮರ್ಥ್ಯವನ್ನು ಹೊಂದಿದವಳು, ಇಡೀ ಜಗತ್ತನ್ನು ಕಾಪಾಡುವಂಥ ಶಕ್ತಿ ನಿನ್ನಲ್ಲಿ ಅದ ಅಂಥೇಳಿ ಆಕೆಗೆ ಮತ್ತೆ ಆಕೆಯ ದುರ್ಗಾರೂಪವನ್ನು ಆಕೆಗೆ ನೆನಪಿಗೆ ತರ್ತಾನೆ. ಆಗ ಆಕೆ ಉಗ್ರ ರೂಪವನ್ನು ತಾಳಿ ಆ ರಾಕ್ಷಸ ಸೈನ್ಯವನ್ನೆಲ್ಲ ಹೊಡೆದು ಹಾಕ್ತಾಳೆ. ಆಕೆಗೆ ಅಂದರೆ ಆಕೆಗೆ ತಂಪನ್ನು ಬೀರುವಂಥ ಚಂದ್ರ, ಬೆಳಕನ್ನು ಕೊಡುವಂಥ ಚಂದ್ರ ಆಕೆಯ ತಲೆ ಮೇಲೆ ಆಹ್ಲಾದಕರವಾಗಿ ಬೆಳಕು ಮತ್ತು ಸಂತೋಷವನ್ನು ಕೊಡುವುದಕ್ಕಾಗಿ ಆಕೆಯ ತಲೆ ಮೇಲೆ ಸ್ಥಿತನಾಗಿರ್ತಾನೆ. ಆಕೆ ಕೈಯಲ್ಲಿದ್ದಂಥ ಒಂದು ಕೈಯಲ್ಲಿ ಖಡ್ಗವನ್ನು, ಇನ್ನೊಂದು ಕೈಯಲ್ಲಿ ಘಂಟೆಯನ್ನು ಹಿಡಿದು ಆ ರಾಕ್ಷಸರ ಸೈನ್ಯವನ್ನು ಸಂಹಾರ ಮಾಡ್ತಾಳೆ. ಆ ಎಲ್ಲ ರಾಕ್ಷಸರು ಕ್ಷಣದಲ್ಲೇ ಸಂಹಾರ ಆಗ್ತಾರೆ. ಕೆಲವು ರಾಕ್ಷಸರು ಆಕೆಯ ಪಾದಗಳಿಗೆ ಶರಣಾಗತಿಯನ್ನು ಹೊಂದ್ತಾರೆ. ಈ ರೀತಿಯಾಗಿ ಎಲ್ಲ ರಾಕ್ಷಸರ ಸಂಹಾರ ಮಾಡಿದ್ದರಿಂದ ಆಕೆಯನ್ನು ಎಲ್ಲ ದೇವಾನ್ ದೇವತೆಗಳು ಚಂದ್ರಘಂಟ ಅನ್ನುವ ನಾಮದಿಂದ ಆಕೆಯನ್ನು ಸ್ಮರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ನೆನಪಾಗಿಯೇ ನಾಳೆ ದಿವಸ ಅಂದರೆ ನವರಾತ್ರಿಯ ಮೂರನೇ ದಿವಸ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪದಲ್ಲಿದ್ದಂಥ ದುರ್ಗೆ ಈ ಒಂದು ಶುಕ್ರಗ್ರಹದ ಅಧಿಪತ್ಯದಲ್ಲಿ ಚಂದ್ರಘಂಟ ಅನ್ನುವ ಒಂದು ನಾಮದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆ ನಮಗೆ ಇಷ್ಟೇ ಹೇಳ್ತಾಳೆ, ಧೈರ್ಯದಿಂದ ಕಾರ್ಯವನ್ನು ಸಾಧನೆ ಮಾಡಿದರೆ ಎಂಥ ಕಷ್ಟಗಳು ಕೂಡ ನಮ್ಮಿಂದ ದೂರ ಆಗ್ತದೆ. ಶಿವ ಹೇಳ್ತಾನೆ, ನೀನು ಶಕ್ತಿ ಸ್ವರೂಪಿಣಿ ಇದ್ದೀ, ನಾ ಯಾವುದೇ ನಿನಗೆ ಸಹಾಯವನ್ನು ಮಾಡುವುದಿಲ್ಲ, ನೀನು ನೀನಾಗಿಯೇ ಆ ಎಲ್ಲ ರಾಕ್ಷಸನ ಸಂಹಾರ ಮಾಡಬೇಕು ಅಂಥೇಳಿ. ಆಗ ಆಕೆ ಧೈರ್ಯದಿಂದ ಮಾಡಿದಂಥ ಈ ಒಂದು ಕೆಲಸದಿಂದ ಎಲ್ಲ ರಾಕ್ಷಸ ಸಂಹಾರವನ್ನು ಮಾಡಿದ್ರಿಂದ ಆಕೆ ಅದೇ ನಮಗೂ ಕೂಡ ಒಂದು ಉಪದೇಶವನ್ನು ಕೊಡ್ತಾಳೆ. ಏನು ಅಂದರೆ, ಧೈರ್ಯದಿಂದ ಮುನ್ನುಗ್ಗಿ ನಾವು ಸಾಧನೆಯನ್ನು ಮಾಡಿದರೆ ಯಶಸ್ಸು ಖಂಡಿತವಾಗಿ ಅಂಥೇಳಿ. ಅದಕ್ಕಾಗಿ ನಾಳೆ ನೀವು ಯಾರಿಗೆ ಬಹಳಷ್ಟು ಹೆದರಿಕೆ ಇರ್ತದೆ ಕೆಲಸದೊಳಗೆ, ಯಾವುದೇ ಒಂದು ಕೆಲಸದಲ್ಲಷ್ಟೇ ಅಲ್ಲಾಗಿರ್ಬೋದು, ಅಥವಾ ಬಹಳಷ್ಟು ಜನರು ನಂಗೆ ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರಿ, ಸ್ಟೇಜ್ ಮೇಲೆ ಹೋಗಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಈ ರೀತಿಯಾಗಿ ಅಧೈರ್ಯ ಬಹಳ ಅದ ಅಂಥೇಳಿ. ನಾಳೆ ಈ ದಿವಸ ಚಂದ್ರಘಂಟನ್ನ ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ, ಧೈರ್ಯ ಸಾಧನೆ ಕೂಡ ನಿಮ್ಮ ಕೈ ಸೇರ್ತದ. ಇನ್ನು ಆರ್ಥಿಕ ತೊಂದರೆಯಿಂದ ಬಳಲ್ತಾ ಇರುವಂಥ ಶುಕ್ರನ ದೋಷದಿಂದ ಎಷ್ಟೇ ಕೈಯಲ್ಲಿ ಹಣ ಇದ್ದರೂ ಕೂಡ, ಎಷ್ಟೇ ನಾವು ದುಡಿತೇವೆ ಅಂದರೂ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಈ ರೀತಿಯಾಗಿ ನಾನಾ ಥರದ ತೊಂದರೆಗಳು, ಸಾಲ ಅತಿಯಾಗಿದ್ದರೆ ನಾಳೆ ಚಂದ್ರಘಂಟಾಗೆ ಒಂದು ವಿಶೇಷವಾದ ಮಂಡಲ ಹಾಕಿ ಆಕೆಯನ್ನು ಒಂದು ಶ್ಲೋಕದ 7 ಬಾರಿ ಆ ಶ್ಲೋಕವನ್ನು ಹೇಳಿ ಆಕೆಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ನಾಳೆ ಅನ್ನ, ಹುಳಿ ಎಲ್ಲ ತರಹದ ತರಕಾರಿಗಳನ್ನು ಹಾಕಿ ಹುಳಿಯನ್ನು ಮಾಡಿರಿ. ಅವರಿಕಾಯಿ ಪಲ್ಯವನ್ನು ಮಾಡಬೇಕು. ನಾಳೆ ದಿವಸ ಅವರಿಕಾಯಿ ಪಲ್ಯ ತಿಂಗಳೌರಿ, ಅವರೇಕಾಳು ಈ ರೀತಿಯಾಗಿ ಹೇಳ್ತೇವಲ್ಲ, ಅವರೇಕಾಯಿ ಪಲ್ಯವನ್ನು ಮಾಡಬೇಕು. ಇನ್ನು ನಾಳೆ ಮಹಾಲಕ್ಷ್ಮಿಗೆ ಖೀರ್ ಅಂದರೆ ಬಹಳ ಪ್ರೀತಿ. ಹಾಲಿನಿಂದ ಮಾಡಬೇಕು. ಗೋಧಿ ಮತ್ತು ಹಾಲಿನಿಂದ ಖೀರ್ ಮಾಡ್ತೇವಲ್ಲ ಆ ರೀತಿಯಾಗಿ, ಅಂದರೆ ಶಾವಿಗೆ ಪಾಯಸ, ಈ ರೀತಿ ಬಹಳಷ್ಟು ಪ್ರೀತಿ ಆಕೆಗೆ. ನಾಳೆಯ ದಿವಸ ಆಕೆ ಈ ರೀತಿಯಾಗಿ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾಳೆ. ತೆಂಗಿನಕಾಯಿ ಹಾಕಿದ ಅನ್ನವನ್ನು ಸಕ್ಕರೆ ಭಾತು, ಕೇಸರಿ ಭಾತು ಈ ರೀತಿಯಾಗಿ ಹೇಳ್ತೇವಲ್ಲ, ಆ ರೀತಿಯಾಗಿ ಆಕೆಗೆ ಅತ್ಯಂತ ಪ್ರೀತಿ. ಮಹಾಲಕ್ಷ್ಮಿಗೆ ಹೋಳಿಗೆ ಅಂದರೆ ಬಹಳ ಪ್ರೀತಿ ಅಂತೆ. ಇನ್ನು ನಾಳೆ ತದಿಗೆ ಇರೋದ್ರಿಂದ ಕೋಸಂಬರಿ ಪಾನಕ ಕೂಡ ಆಕೆಗೆ ನೈವೇದ್ಯ ಮಾಡೋದು ಅತ್ಯಂತ ಶ್ರೇಷ್ಠ. ಅನ್ನ, ಹುಳಿ, ಪಾಯಸ, ಚಟ್ನಿ, ಕೋಸಂಬರಿ ಈ ರೀತಿ ನಾಳೆ ವಿಶೇಷವಾದ ಅಡುಗೆ ಇರ್ತದೆ. ಸಿಹಿ ಪಾಯಸ, ಖೀರ್ ಮಾಡಿ ಆಕೆಗೆ ನೈವೇದ್ಯವನ್ನು ಮಾಡಬೇಕು. ಹಾಲಿನ ಪದಾರ್ಥ, ಹಾಲಿನಿಂದ ತಯಾರಿಸಿದಂಥ ಫೇಡೆ ಕೂಡ ಆಕೆಗೆ ನೈವೇದ್ಯ ಮಾಡಬೇಕು. ಅಡುಗೆ ನೈವೇದ್ಯ ಮಾಡಲಿಕ್ಕಾಗಲಿಲ್ಲ ಅಂದರೆ ಫೇಡೆ ಕೂಡ ನೈವೇದ್ಯವನ್ನು ಮಾಡಬಹುದು. ಇನ್ನು ನಾಳೆ ದುರ್ಗೆ ಹಾಲು ಬಣ್ಣದ ಸೀರೆ ಅಂತ ಹೇಳ್ತೇವೆ. ಅಚ್ಚ ಮುತ್ತಿನ ಸೆರಗಲ್ಲಿ, ಮುತ್ತಿನ ಸೆರಗನ್ನ ಇರ್ತದಂಥ ಆಕೆಯ ಉಡುವಂಥ ಸೀರೆಯಲ್ಲಿ ಅಚ್ಚ ಮುತ್ತಿನ ಸೀರೆ ಜೊತೆಗೆ ಕೆಂಪು ಬಣ್ಣದ ಅಂಚು ಇರ್ತದ. ಜರಿತಾರಿ ಸೀರೆ ಇರುವಂಥ ಸೀರೆಯನ್ನು ಉಟ್ಟು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾವು ನೀಲಿ ಬಣ್ಣದ ಸೀರೆಯನ್ನು ಉಟ್ಟು ಆಕೆಗೆ ಪೂಜೆಯನ್ನು ಮಾಡಬೇಕು. ಗಾಢ ಬಣ್ಣದ ನೀಲಿ ಸೀರೆ ಅಂತ ಹೇಳ್ತೀವಿ. ಅಂದರೆ ದಟ್ಟ ನೀಲಿ ಬಣ್ಣ ಇರಬೇಕು, ಅದು ಸಮೃದ್ಧಿ ಶಾಂತಿ ಪ್ರತೀಕ ಅಂತ ಹೇಳಿ ನೀಲಿ ಬಣ್ಣ ಸೀರೆಯನ್ನು ನಾಳೆ ದಿವಸ ಉಡಬೇಕು. ಇನ್ನು ನಾಳೆ ವಿಶೇಷವಾಗಿ ಆಕೆಗೆ ಕೆಂಪು ಹೂವಿನ ಅಲಂಕಾರ ಅತ್ಯಂತ ಪ್ರಿಯ ಅಂತ ಹೇಳ್ತೀವಿ. ಗುಲಾಬಿ ಹೂಗಳನ್ನು ತಂದು ಅಲಂಕಾರ ಮಾಡಬೇಕು ಈ ರೀತಿಯಾಗಿ. ಮತ್ತು ಸುವಾಸನೆಯುಕ್ತ ಮಲ್ಲಿಗೆ, ಜಾಜಿ ಈ ರೀತಿಯಾಗಿ ಆಕೆಗೆ ಅಲಂಕಾರಗಳನ್ನು ಮಾಡಬೇಕು. ಪತ್ರಿಯನ್ನು ಏರಿಸಬೇಕು. ನಾಳೆ ದಿವಸ ವಿಶೇಷವಾಗಿ ಪತ್ರಿ ಸಿಕ್ಕರೆ ಏರಿಸ್ರಿ, ಬಹಳಷ್ಟು ಒಳ್ಳೆಯದು. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಕರ್ಕಿಯನ್ನು ಏರಿಸಬಾರ್ದು ಅಂತ ಹೇಳ್ತಾ, ಗರಿಕೆ ಅಂತ ಹೇಳ್ತೇವೆ ನಾವು, ಕರ್ಕಿ ಅಂತೇವಿ, ಗರಿಕೆ ಅಂತ ಹೇಳ್ತೀವಿ. ಏರಿಸಬಾರ್ದು ಅಂಥೇಳಿ ಯಾಕೆ ಏರಿಸಬಾರ್ದು? ಗರಿಕೆಯನ್ನು ನಾವು ಯಾವಾಗಲೂ ದೇವರಿಗೆ ಯಾಕೆ ಏರಿಸ್ತೇವೆ ಅಂದರೆ ಸಂತಾನದ ಪ್ರತೀಕ ಅಂಥೇಳಿ, ಅದು ಹಬ್ಬತಾನೇ ಹೋಗ್ತದೆ. ಅದಕ್ಕಾಗಿ ದೇವರಿಗೆ ಏರಿಸೋದ್ರಿಂದ ನಮಗೆ ಬಹಳಷ್ಟು ಒಳ್ಳೆಯದು. ಗರಿಕೆಯನ್ನು ಕೇವಲ ಗಣಪತಿಗೆ ಮಾತ್ರ ಅಲ್ಲ, ದುರ್ಗೆಗೂ ಸಹ ಏರಿಸಬೇಕು. ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದಾಗ, ಅಂದರೆ ಗೌರಿ ಪೂಜೆ ಮಾಡ್ತೇವಲ್ಲ, ಗರಿಕೆ ಇಲ್ಲದೆ ಪೂಜೆಯನ್ನು ಮಾಡೋದೇ ಇಲ್ಲ. ಅದಕ್ಕಾಗಿ ಗರಿಕೆ ಏರಿಸಬಾರ್ದು ಅಂತ ಎಲ್ಲೂ ಇಲ್ಲ. ಅದು ಸಂತಾನದ ಪ್ರತೀಕ. ಒಂದು ಕಡೆ ಕಿತ್ತಿದರೆ ಮತ್ತೊಂದು ಕಡೆ ಹಬ್ಬತದ. ನಮ್ಮ ವಂಶ ಅಭಿವೃದ್ಧಿ ಆಗಬೇಕು ಅಂತಂದರೆ ನಾವು ದುರ್ಗೆ ದೇವಿಯ ತದಿಗೆ, ನಾಳೆ ತದಿಗೆ ದಿವಸ ದೇವಿಗೆ ಈ ಗರಿಕೆಯನ್ನು ಸಹ ಇರಿಸಬೇಕು. ಇನ್ನು ವಿಶೇಷವಾಗಿರುವಂಥ ಮಂಡಲ ನನಗೆ ಸಮಯದ ಅಭಾವಾದ ಅಷ್ಟರಲ್ಲಿಯೇ ನಿಮಗೆ ಹೇಳ್ಕೊಡ್ತೀನಿ. ಒಂದು ವಿಶೇಷವಾಗಿರುವಂಥ ಶ್ಲೋಕ ಆದ 7 ಬಾರಿ ಹೇಳಬೇಕು. ಬರೀ ಶ್ಲೋಕವನ್ನು ಮೊದಲು ಮಂಡಲವನ್ನು ಹೇಳ್ಬಿಡ್ತೀನಿ. ಈ ಮಂಡಲವನ್ನು ನಾಳೆ ದಿವಸ ಹಾಕಬೇಕು. 2 ಚೌಕಾಕಾರ ಮಂಡಲ ಬರಬೇಕು. ಇದು ಸಮೃದ್ಧಿ ಮಂಡಲ ಅಂತ ಹೇಳ್ತೀವಿ. 2 ಚೌಕ ನೋಡ್ರಿ, ಒಂದು ಚೌಕವನ್ನು ಹಾಕಿ ನಂತರ ಅದರ ಮಧ್ಯದಲ್ಲಿ ಇನ್ನೊಂದು ಚೌಕ, ಅಂದರೆ 4 ಚತುರ್ಭುಜಗಳು ಬರಬೇಕು. ಮಧ್ಯದಲ್ಲಿ ಒಂದು ನಕ್ಷತ್ರ ಮಂಡಲ ಬರಬೇಕು. ನಂತರ 4 ದಿಕ್ಕಿಗೆ ಶ್ರೀಕಾರ ಹಾಕಬೇಕು, 4 ದಿಕ್ಕಿಗೆ ತ್ರಿಶೂಲಾಕಾರವನ್ನು ಮಾಡಬೇಕು. ಈ ರೀತಿಯಾಗಿ ಹಾಕಿ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಿ ಅದಕ್ಕೆ ಒಂದು ಸುತ್ತಲೂ ಮಂಡಲ ಹಾಕಬೇಕು. ಈಗಾಗಲೇ ನಾನು ತೋರಿಸ್ಕೊಟ್ಟೇನಿ, ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಬೇಕು. ಶ್ರೀ ನೀವು ಹಿಂಗೆ ಇದು ಸಂಸ್ಕೃತದಲ್ಲಿ ಬರೀತೀರೋ ಅಥವಾ ಕನ್ನಡದಲ್ಲಿ ಬರೀತೀರೋ ಬರೆದು ಶ್ರೀಕಾರವನ್ನು ಮಧ್ಯದಲ್ಲಿ ಹಾಕಿ ಅದಕ್ಕೆ ಒಂದು ಸುತ್ತಲೂ ಒಂದು ಮಂಡಲ ಹಾಕಬೇಕು. ನಂತರ ನಕ್ಷತ್ರ ಮಂಡಲ ಎಲ್ಲ ಮಾಡಿದ ಮೇಲೆ ಮಧ್ಯದಲ್ಲಿ ಲಾಸ್ಟ್ ಅಂದರೆ ಕೊನೆಗೆ ನಾವು ಶ್ರೀಕಾರವನ್ನು ಮಧ್ಯದಲ್ಲಿ ಹಾಕಬೇಕು. ನಂತರ ಶಂಖಚಕ್ರಗಳನ್ನು ಹಾಕಬೇಕು. ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಚಂದ್ರಘಂಟ ಅಷ್ಟೋತ್ತರವನ್ನು ಹೇಳ್ಕೊಡ್ತೇನೆ. ಆ ಅಷ್ಟೋತ್ತರವನ್ನು ಒಂದೇ ಒಂದು ಕೈಯಲ್ಲಿ ಕೆಂಪು ಹಿಡಿದು 108 ನಾಮಗಳನ್ನು ಹೇಳಿ ಒಂದು ಹೂವನ್ನು ಆ ಮಧ್ಯದಲ್ಲಿ ಏರಿಸಿದರೆ ಸಾಕು. ನಂತರ 7 ಬಾರಿ ಈ ಶ್ಲೋಕದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಎಷ್ಟೊಂದು ಸುಧಾರಣೆ ಆಗ್ತದೆ ನೀವೇ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಯಾಕಂದರೆ ಬಹಳಷ್ಟು ಜನರು ನನಗೆ ಮೊನ್ನೆ ಕೂಡ ಅವರು ಕೊಲ್ಹಾಪುರದಿಂದ ಬಂದವರು ಕೂಡ ಹೇಳಿದರು, ನಾ ಯಾವಾಗ ಈ ನವರಾತ್ರಿ ಪೂಜೆಯನ್ನು ನೀವು ಹೇಳ್ಕೊಟ್ಟಂತೆ ಮಾಡ್ಲಿಕ್ಕೆ ಶುರು ಮಾಡಿದೆ, ನಮ್ಮ ಜೀವನ ಬಹಳಷ್ಟು ಬದಲಾವಣೆ ಕಂಡದ ಅಂಥೇಳಿ. ಅದಕ್ಕಾಗಿ ಪ್ರತಿಯೊಬ್ಬರು ಎಲ್ಲರೂ ಹೇಳ್ತಿರ್ತೀರಿ. ಇವತ್ತು ಕೂಡ ಈ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ, ನಿಮ್ಮ ಜೀವನದಲ್ಲಿ ಸಂಕಷ್ಟಗಳು ದೂರ ಆಗ್ತದೆ. ವಿಡಿಯೋದೊಳಗೆ ಬರ್ತದೆ ನೋಡ್ರಿ. ಆಪದುದ್ಧಾರಣಿ ತ್ವಂ ಹಿ ಆದ್ಯಾಶಕ್ತಿ ಶಿವಾಪರಂ ಅಣಿಮಾದಿ ಸಿದ್ಧಿಧಾತ್ರಿ ಚಂದ್ರಘಂಟಾ ಪ್ರಣಮಾಮ್ಯಹಂ ಚಂದ್ರಮುಖಿ ಇಷ್ಟಧಾತ್ರಿ ಇಷ್ಟಮಂತ್ರ ಸ್ವರೂಪಿಣಿ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ ನಾನಾ ರೂಪಧಾರಿಣಿ ಇಚ್ಛಾಮಯಿ ಐಶ್ವರ್ಯದಾಯಿನಿಂ ಸೌಭಾಗ್ಯಂ ಆರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಮಾಮ್ಯಂ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನಾನು ನಿಮಗೆ ವಿಡಿಯೋದೊಳಗೆ ಹಾಕೇನಿ ನೋಡಿ. ಶ್ಲೋಕ ಪಾರಾಯಣ ಮಾಡಿರಿ. 7 ಸಲ ಪಾರಾಯಣ ಮಾಡಬೇಕು. ಅಕಸ್ಮಾತಾಗಿ ನಿಮಗೆ ಹೇಳಲಿಕ್ಕಾಗೋದಿಲ್ಲ ಅಂದರೆ ನೀವು ಕೇಳಿದರೂ ಸಾಕು. ಈ ರೀತಿಯಾಗಿ ನಾಳೆ ವಿಶೇಷತೆಯನ್ನು ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.